ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ. ನಾನು ಚಿತ್ರ ಅಂದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಏನಾದರೂ ವಿಚಿತ್ರ ಅಂತ ಬಂದರೆ ನಾನು ವಿಚಿತ್ರ ಅಲ್ಲ, I am just Chitra. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಹಲಸಿನ ಹಣ್ಣನ್ನು ತಿಂತಾ ಇದ್ದೀನಿ. ನಮ್ಮೂರಿಂದ ಮೊನ್ನೆ ಹೋಗಿದ್ವಲ್ಲ, ಅವತ್ತು ಬರ್ತಾ ಹಲಸಿನ ಹಣ್ಣನ್ನು ಕಿತ್ಕೊಂಡ್ಬಂದಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಅದು ಒಂದು 3 ದಿವಸ ಇಟ್ಟರು ಹಣ್ಣೇ ಆಗಿರಲಿಲ್ಲ. ಆಮೇಲೆ 4ನೇ ದಿನಕ್ಕೆ ಹಣ್ಣಾಗಿದೆ. ಸರಿ ಅಂತ ಹೇಳಿ ಅದನ್ನೆಲ್ಲ ಕಟ್ ಮಾಡಿ ಬೆಳಗ್ಗೆನೇ ಕಟ್ ಮಾಡಿಕೊಟ್ಟಿದ್ರು. ಕುತ್ಕೊಂಡು ತಿಂತಾ ಇದ್ದೀನಿ. ಇನ್ನೇನು ಕೆಲಸ, ಕಟ್ ಮಾಡಿದ ತಕ್ಷಣ ಯಾವುದೇ ಆಗಲಿ, ತಿಂಡಿ ಆಗಲಿ ಊಟ ಆಗಲಿ, ನೋಡಿದ ತಕ್ಷಣ ತಿನ್ಬಿಡ್ಬೇಕು ಅಂತ ಅನ್ಸ್ಬಿಡತ್ತೆ ನನಗೆ. ನೋಡಲಿಲ್ಲ ಅಂತಂದರೆ ತಿನ್ನಬೇಕು ಅನ್ಸಲ್ಲ, ಬಟ್ ನೋಡಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ, ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ. ಸರಿ, ಅದೆಲ್ಲ ಆದಮೇಲೆ ಇನ್ನು ತಿಂಡಿ ಕಡೆಗೆ ಬರಬೇಕು. ಸೊ ಬೆಳಗ್ಗೆನೇ ಎದ್ದು ಇಡ್ಲಿ ಮಾಡಿದ್ದೆ. ಇಡ್ಲಿಗೆ ಪಾಲಕ್ ಮತ್ತು ಮೆಂತ್ಯ ಸೊಪ್ಪಿಂದು ಸಾಂಬಾರು ಮಾಡಿದ್ದೆ. ಸೂಪರಾಗಿರುತ್ತೆ ಕಾಂಬಿನೇಷನು. ನಾವು ಯಾವಾಗ್ಲೂ ತರಕಾರಿಗಳನ್ನ ಕಾಂಬಿನೇಷನಲ್ಲಿ ಅದರದ್ದೇ ಆದ ಕಾಂಬಿನೇಷನ್ಗೆ ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಅದಲ್ದಲ್ಲೇ ಬೇರೆ ಬೇರೆ ಯಾವ್ಯಾವುದೋ ತರಕಾರಿಗೆ ಇನ್ಯಾವುದೋ ತರಕಾರಿನ ಮಿಕ್ಸ್ ಮಾಡಿಬಿಟ್ಟು ಏನಾದರೂ ನಾವು ಸಾಂಬಾರು ಮಾಡ್ತು ಅಂದರೆ ನಿಜವಾಗ್ಲೂ ಸಾಂಬಾರು ಚೆನ್ನಾಗಿರಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ಅಂದರೆ ಅದಕ್ಕೆ ಹೊಂದ್ಕೊಳ್ಳೋಂಥ ತರಕಾರಿನ ಹಾಕಿದ್ರೆ ನಿಜವಾಗ್ಲೂ ಸಾಂಬಾರು ಸೂಪರಾಗಿರುತ್ತೆ. ಆಮೇಲೆ ಸ್ವಲ್ಪ ಸ್ಪ್ರೌಟ್ಸ್ ಮಾಡಿಟ್ಟಿದ್ವಿ, ಸ್ವಲ್ಪ ಸ್ಪ್ರೌಟ್ಸ್ ತಿಂದ್ವಿ. ಅಲ್ಲಿಂದ ನಮ್ಮ ಅಮ್ಮವ್ರ ಮನೆಗೆ ಹೋದ್ವಿ.
ಹಿಂಗೇನೇನೋ ಬಳ್ಕೊಳ್ಳೋದು ಅಲ್ವೇಳ ಅಲ್ಲಿ ಮೂಗೆ. ತಡೆಯಣ ತಡೆಯಣ ಅಲ್ಲಿ ತಡೆ. ಮೂಗೆಲ್ಲ ಬಳ್ಳಿಟ್ಟವನೆ.
ನಮ್ಮಪ್ಪ ಹೇರ್ ಡೇ ಹಚ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಕೂತಿದ್ದಾರೆ ಪಾಪ. ನನ್ನ ಮಗ ಹೇರ್ ಡೇನ ಹಚ್ಕೊಡು ಅಂತ ಅಂದರೆ ಹೆಂಗೆ ಹಚ್ಕೊಟ್ಟು ನೋಡಿ, ಮಕ ಮೂತಿಗೆಲ್ಲ ಬಳ್ದ್ಬಿಟ್ಟವನೆ ಪಾಪ ನಮ್ಮ ಅಪ್ಪನಿಗೆ. ಆ್ಯಕ್ಚುಲಿ ಇದು ನಾನು ಯಾವಾಗಲೂ ವೀಡಿಯೋಸ್ಗಳನ್ನ ಯಾವಾಗಲೂ ಮಾಡಿಟ್ಕೊಂಡಿರ್ತೀನಿ, ಇನ್ಯಾವಾಗಲೂ ಅಪ್ಲೋಡ್ ಮಾಡ್ತೀನಿ. ನಮ್ಮ ಯಜಮಾನ್ರ ಕಡೆಯವ್ರದ್ದು ಒಂದು ಮದುವೆ ಇತ್ತು, ನಮ್ಮ ಊರಿಂದ ಒಂದು ಮದುವೆ ಇತ್ತು, ನಮ್ಮ ಮನೆಯವರ ಊರಿಂದ ಒಂದು ಮದುವೆ ಇತ್ತು. ಅಲ್ಲಿಗೆ ಹೊರಟಿದ್ವಿ. ಅದು ಬಂದು ಬೇಲೂರಲ್ಲಿ ಇದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿ ಆಗಿ ಹೊರಟ್ವಿ. ನಾನು, ಅಮ್ಮ, ನಮ್ಮಪ್ಪ ಬರಲಿಲ್ಲ. ನಾನು, ಅಮ್ಮ ಮತ್ತು ನಮ್ಮ ಮನೆಯವರು, ನನ್ನ ಮಗ ಚಿಕ್ಕವನು, ಇಷ್ಟು ಜನ ಮಾತ್ರ ಹೊರಟ್ವಿ.
ಒಂದುವರೆಗೆ ಎಲ್ಲ ಮದುವೆ ಅಲ್ವ, ಊಟದ ಟೈಮ್.
ಆಯ್ತು ಬಿಡು, ಅಯ್ಯೋ ಏನು ಮಾಡೋಕ್ಕಾಗಲ್ಲ, ಊಟದಿಂದ ಬರೋರ್ದು ಹಂಗೇನೆ. ನಾವು ಊಟ ಟೈಮ್ಗೇನು ಹೋಗಲ್ಲ ಬಾ, ಊಟ ಟೈಮ್ ಇನ್ನು 1 ಗಂಟೆ ಮೇಲೆ ನಾವು ಹೋಗೋ ಹೊತ್ತಿಗೆ.
ಹಾಗೇನಿಲ್ಲ, ಮುಹೂರ್ತ ಹತ್ಕೊಳ್ಳಿ ಹಿಂದ್ಗಡೆ ಊಟ ಆಗ್ತದೆ.
11, ಅರ್ಧ ಮುಕ್ಕಾಲು ಗಂಟೆ ಬೇಲೂರಲ್ಲಿ ಇರ್ತೀವಿ.
ನಾನು ಇವ್ರ ಮನೆ ಕಡೆ ಮದುವೆ ಅಂತ ಅಂದ್ರೇ ಮಾತ್ರ ಬೇಗ ಹೊರಡೋದು. ನಮ್ಮ ಮನೆ ಕಡೆ ಮದುವೆಗೆ ನಾನು ನಿಜವಾಗ್ಲೂ ಬೇಗ ಹೋಗಲ್ಲ. ಕಡಿಮೆ ಅಂದರೆ ಒಂದು 12 ಗಂಟೆ 12:30 ಮೇಲೆ ಹೋಗ್ತೀನಿ. ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಬಂದವ್ರ ಮುಖಗಳನ್ನೆಲ್ಲ ನೋಡ್ತಾ ಇರಬೇಕು. ನಿನ್ನ ಸೀರೆ ಚೆನ್ನಾಗಿದೆಯಾ, ನಿನ್ನ ಒಡವೆ ಚೆನ್ನಾಗಿದೆಯಾ, ಇದು ಯಾವುದು ಅದು ಯಾವುದು ಅಂತ ಅಲ್ಲಿ ಬೇರೆ 1,000 ಕಮೆಂಟ್ಸ್ಗಳನ್ನ ಹಾಕ್ತಿರ್ತಾರೆ. ಆ ಕಮೆಂಟ್ಸ್ಗಳನ್ನ ಕೇಳ್ಕೊಂಡು ಅವ್ರ ಇವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಅದು ಬರೀ ಅದು ಒಂಥರ ನಂಗೊಂಥರ ಅದು ನೆಗೆಟಿವ್ ಫೀಲ್ ಆಗುತ್ತೆ. ಹಾಗಾಗಿ ನಾನು ಬೇಗ ಯಾರು ಇದಕ್ಕೂ ಫಂಕ್ಷನ್ಸ್ಗಳಿಗೆಲ್ಲ ಹೋಗೋದೇ ಇಲ್ಲ. ಹೋದ್ನಾ ಟಕ್ ಅಂತ ಅಲ್ಲಿ ಮುಗಿದ್ಬಿಡ್ಬೇಕು, ಸೀದಾ ಎದ್ದು ಬರ್ತಾ ಇರಬೇಕು. ಹಂಗೆ ಆ ಟೈಮಿಂಗ್ಸಲ್ಲೇ ನಾನು ಹೋಗೋದು.
ಅರ್ಯಾ.
ಇಲ್ಲ ನೋಡ ಇಲ್ಲಿ.
ನಾನು ಮಾಡ್ತೀನಿ ಅಂದಪ್ಪ, ಮುಂದೆ ಕುತ್ಕೊಂಡೆ.
ಮುಂದೆ ಕುತ್ಕೊಳಕ್ ಅಲ್ಲಿ ಹಿಂದ್ಗಡೆ ಕುತ್ಕೊಳಕ್ ಆಗಲ್ವಲ್ಲ, ಈ ಸೈಡ್ ಒಬ್ರು ಆ ಸೈಡ್ ಒಬ್ರು.
ಇವ್ರಿಗೆ ಹಂಗಲ್ಲ, ಇವ್ರ ಕಡೆ ಯಾವುದೇ ಮದುವೆ ಆಯಿತು ಅಂದರೂ ಅವ್ರಿಗೆ ಕಮ್ಮಿ ಅಂದರೂ 9:30 10 ಗಂಟೆ ಅಷ್ಟೊತ್ತಿಗಾಗಲೇ ನಾವು ರೆಡಿಯಾಗಿ ಹೊರಟ್ಬಿಡ್ಬೇಕು, ಅಲ್ಲಿ ಹೋಗ್ಬಿಡ್ಬೇಕು. ಅಷ್ಟೊತ್ತಿಗಾಗಲೇ ಮದುವೆ ಮನೆ ಒಳಗಡೆ ಇರಬೇಕಂದ್ರೆ ದಾರೆ ದಾರೆ ಕರೆಕ್ಟಾಗಿ ನಾವು ಅಲ್ಲಿರಬೇಕು. ಬಟ್ ನನಗೆ ನನ್ನ ಇದೇ ಬೇರೆ ಥರ, ಅವ್ರಿದೇ ಬೇರೆ ಥರ. ಅದಕ್ಕೆ ಬೈತಾ ಇದ್ದಾರೆ ಊಟ ಟೈಮಿಗೆ ಹೊರಟಿದ್ಯಾ ಅಂತ. ನಾನು 10:30 10:45 ಹೊರಟಿದ್ದೀನಿ. ಅಲ್ಲಿ ಸಿಟಿ ಒಳಗಡೆ ಹೋಗೋರ್ತಿಗೆ ಇನ್ನೂ 11 ಗಂಟೆ ಆಗಿದೆ. ಅವ್ರು ಅಷ್ಟೊತ್ತಿಗೆ ಬೈತಾ ಕೂತಿದ್ದಾರೆ, ನೋಡಿ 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 ಬೇಗ ಲೇಟ್ ಆಯಿತು ಲೇಟ್ ಆಯಿತು ಅಂತ. ಆಮೇಲೆ ದಾರಿ ಉದ್ದಕ್ಕೂ ನಾನು ವ್ಲಾಗ್ ಹಾಕೋಕ್ಕೆ ವೀಡಿಯೋ ಮಾಡಿಕೊಡ್ರಿ ವೀಡಿಯೋ ಮಾಡಿಕೊಡ್ರಿ ಅಂತ ಕೇಳೋದು. ಇವ್ರು ಯಾರು ನನಗೆ ವೀಡಿಯೋನೇ ಮಾಡಿಕೊಡಲ್ಲ. ಇನ್ನು ನಾನು ಡ್ರೈವಿಂಗು ಮಾಡ್ಕೊಂಡು ವೀಡಿಯೋನೂ ಇಟ್ಕೊಳ್ಳೋಕೆ ಸಾಧ್ಯನಾ? ಅದೇ ಕಮೆಂಟ್ಸ್ ಹಾಕ್ತಿದ್ದಾರೆ, ನಾನು ಮಾಡ್ಲಾ ನಾನು ಮಾಡ್ಲಾ. ಮಕ್ಳಿಗೆ ಹೇಳಿದ್ರು ಅವ್ರುಗಳು ಆ ಕಡೆಗೊಬ್ರು ಈ ಕಡೆಗೊಬ್ರು ಮುಖ ಮಾಡ್ಕೊತಾರೆ. ಇವ್ರು ನಮ್ಮನೆಯವ್ರಿಗೆ ಹೇಳಿದ್ರೆ ಅವ್ರಿಗೆ ಮಾಡೋದು ವೀಡಿಯೋ ಮಾಡೋದಕ್ಕೇ ಬರಲ್ಲ. ಇನ್ನು ನಾನು ಯಾರ ಹತ್ರ ಅಂತ ವೀಡಿಯೋ ಮಾಡಿಸ್ಕೊಳ್ಳಿ ನೀವೇ ಹೇಳಿ.
ಅವ್ರಿಗೆ ಹೇಳಿದ್ರೆ ಅವ್ರ ಎಲ್ಲ ಇಲ್ಲ, ಅವನೇನಾದ್ರು ಬಂದ್ರೆ ಇವನ್ ಜೊತೆ ಜಗಳ ಮಾಡೋದ್ರಲ್ಲೇ ಟೈಮ್ ಆಗೋಗುತ್ತೆ. ಇನ್ನು ನಾನು ಹೆಂಗೆ ಹೆಂಗ್ ಮಾಡೋದಂತ ನಂಗೆ ಅರ್ಥನೇ ಆಗ್ತಿಲ್ಲ.
ನುಗ್ಗು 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 ನುಗ್ಗು.
ಹಾಕಿ ಒಂದು ಬ್ಲಿಂಕು.
ಯಾಕೆ ಬ್ಲಿಂಕ್?
ಹಾಂ ಹಾಂ ಹಾಂ, ನುಗ್ಬಿಡಿ ನುಗ್ಬಿಡಿ, ಅಷ್ಟೇ ಅಷ್ಟೇ ಅಷ್ಟೇ, ಫಿನಿಶ್. ಹಾಂ, ಹೊಡೀರಿ ಹೊಡೀರಿ, ಬೇಗ ಬೇಗ ಬೇಗ. ಅಣ್ಣ ಹೆಂಗೆ ಗೊತ್ತಾನೆ? ಹುಳಿಕಾಳು ಹುಳಿಕಾಳು.
ಹುಲಿಕಲ್ ಹುಲಿಕಲ್.
ಹುಳಿಕಲ್ಲ, ಹುಳಿಕಾಳು ಅಂತ.
ನಾನು ಯಾವಾಗಲೂ ಕಾರ್ ಡ್ರೈವಿಂಗ್ನಲ್ಲಿ ವೀಡಿಯೋ ಹಾಕುವಾಗೆಲ್ಲ ನನಗೆ ಯಾವಾಗಲೂ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, ನೀವು ಡ್ರೈವಿಂಗ್ ಹೆಂಗೆ ಮಾಡ್ತೀರಾ ನಮಗೂ ಅದನ್ನು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು. ಡ್ರೈವಿಂಗ್ ಹೆಂಗೆ ಮಾಡ್ತೀರಾ ಅನ್ನೋದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ, ಯಾಕಂದರೆ ಡ್ರೈವಿಂಗ್ ಎಲ್ಲರೂ ಹೆಂಗೆ ಮಾಡ್ತಾರೆ ಹಾಗೆ ನಾನು ಡ್ರೈವ್ ಮಾಡ್ತೀನಿ. ಬಟ್ ನಾನು ಡ್ರೈವಿಂಗ್ ಕಲಿಯೋದಕ್ಕೇನೆ ಹೆಚ್ಚು ಕಡಿಮೆ 1-1.5 ವರ್ಷ ತಗೊಂಡಿದ್ದೀನಿ. ಸುಮ್ಮನೆ ಹಾಗೆ ಡ್ರೈವಿಂಗ್ ಬಂದಿಲ್ಲ ನನಗೆ. ಆ್ಯಂಡ್ ನಾವು ಇದಕ್ಕೆ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿದ್ವಿ, ಬಟ್ ಅಲ್ಲಿ ಡ್ರೈವಿಂಗ್ ಕಲಿಯೋದಕ್ಕೆ ನನಗೆ ಆಗಲೇ ಇಲ್ಲ. Because ನೀವು ಯಾವಾಗಲೂ ಡ್ರೈವಿಂಗ್ ಸ್ಕೂಲಲ್ಲಿ ಏನಾಗಿರುತ್ತೆ ಗೊತ್ತಾ, ಅವ್ರ ಗಾಡಿನಲ್ಲಿ ಎರಡೂ ಕಡೆ ಕ್ಲಚ್ಚು ಎರಡೂ ಕಡೆ ಬ್ರೇಕ್ ಇರುತ್ತೆ. ಇನ್ ಕೇಸ್ ನಾವೇನಾದರೂ ಒಂಚೂರು ತಪ್ಪು ಮಾಡಿದಾಗ್ಲೂ ಅವ್ರೇನು ಮಾಡ್ಬಿಡ್ತಾರೆ, ಅದನ್ನು ಸರಿ ಮಾಡ್ಕೊತಾರೆ. ಯಾಕಂದರೆ ಅವ್ರ ಕಡೆನೂ ಇರುತ್ತಲ್ಲ, ಆ ಬ್ರೇಕ್ನ ಹಿಡಿಬೋದು, ಕ್ಲಚ್ನೂ ಅವರು ಮೇಂಟೈನ್ ಮಾಡ್ಬೋದಲ್ವ. ಸೊ ಹಾಗಾಗಿ ಅದು ಸರಿ ಹೋಗ್ಬಿಡುತ್ತೆ. ನಾವು ಎಷ್ಟೇ ಪರ್ಫೆಕ್ಟಾಗಿ ಅದರಲ್ಲಿ ಕಲಿಬೇಕು ಅಂತ ಅಂದ್ಕೊಂಡ್ರು ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. ನೀವು ನಿಮ್ಮ ಗಾಡಿನೇ ಸ್ವಂತ ತೆಗೆದು ಒಂದು ದಿವಸ ಭಯ ಬೀಳ್ದಲೇ ಒಂಚೂರು ಸ್ವಲ್ಪ ಅಂದರೆ ಒಂಚೂರು ಟಚ್ಚಲ್ಲಿ ಅವ್ರ ಹತ್ರ ಹೇಳಿಸ್ಕೊಂಡು ನಿಮ್ಗೆ ಯಾರಾದರೂ ಪರಿಚಯ ಇರೋರ ಹತ್ರ ನೀವು ಗಾಡಿನ ಕಲಿಬೇಕಾಗತ್ತೆ. That's better. ನೀವು ಡ್ರೈವಿಂಗ್ ಸ್ಕೂಲ್ಗಿಂತನೂ it's better ಅಂತ ನನಗನ್ಸುತ್ತೆ. Because ನಾನು ಹಾಗೇನೆ ಕಲ್ತಿದ್ದು. ನಾನು ಒಂದು ವರ್ಷದಿಂದನೂ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾನೆ ಇದ್ದೆ, ಹೋಗ್ತಾನೆ ಇದ್ದೆ, ಬಟ್ ನನಗೆ ಆ ಧೈರ್ಯನೇ ಬರ್ತಿರ್ಲಿಲ್ಲ.
ಆದರೆ ನಮ್ಮ ಮನೆ ಮೇಲ್ಗಡೆ ಒಬ್ಬರು ಲಾರಿ ಡ್ರೈವರ್ ಇದ್ದರು. ಅವ್ರ ಹತ್ರ ಬರೀ ಒಂದು ದಿವಸ ಹೋಗಿದ್ದಷ್ಟೇನೆ. ಒಂದು ದಿವಸ ಅವ್ರ ಜೊತೆ ಡ್ರೈವಿಂಗ್ ಕಲಿಯೋದಕ್ಕೆ ಹೋಗಿದ್ವಿ. ಅಲ್ಲಿ ನನಗೆ ಅಲ್ಲೇ ಪಟ್ಟಂತ ಸ್ವಲ್ಪ ಧೈರ್ಯ ಬಂದ್ಬಿಡ್ತು. ಆಮೇಲೆ ಅವರು ನನ್ನ ಗಾಡಿನೇ ನನ್ನ ಕೈಗೆ ಕೊಟ್ಟರು, ನೀವು ಓಡಿಸಿ ಏನೂ ಆಗಲ್ಲ, ಟ್ರೈ ಮಾಡಿ ಟ್ರೈ ಮಾಡಿ ಅಂತ. ಸ್ವಲ್ಪ ಧೈರ್ಯ ಬಂತು. ಎರಡನೇ ದಿವಸ ಒಂಚೂರು ಪರ್ಫೆಕ್ಟ್ ಆದೆ, ಮೂರನೇ ದಿವಸ ಫುಲ್ ಪರ್ಫೆಕ್ಟ್ ಆದೆ, ನಾಲ್ಕನೇ ದಿವಸಕ್ಕೆ ನಾನೇ ಗಾಡಿ ತೆಗೆದು ಡ್ರೈವ್ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಹಾಗಾಗಿ ನಾವು ಡ್ರೈವಿಂಗ್ ಸ್ಕೂಲ್ಗೆ ಎಷ್ಟೇ ಹೋದ್ರೂ ನಮ್ಮಲ್ಲಿ ಆ ಪರ್ಫೆಕ್ಷನ್ ಬರಲ್ಲ, ಆಮೇಲೆ ಧೈರ್ಯನೂ ಬರಲ್ಲ. Because ಅವರು ಅಲ್ಲಿ ಮ್ಯಾನೇಜ್ ಮಾಡ್ತಿರ್ತಾರಲ್ಲ, ನಮಗೆ ಅದೇನೂ ಫೀಲ್ ಆಗಲ್ಲ. ನಾವು ನಮ್ಮ ಗಾಡಿನೇ ಒಂದ್ಸರಿ ಧೈರ್ಯವಾಗಿ ಓಡಿಸಿದ್ರೆ ಮಾತ್ರ ನಾವು ಮ್ಯಾನೇಜ್ ಮಾಡೋಕ್ಕಾಗೋದು. ಆಮೇಲೆ ಡ್ರೈವಿಂಗ್ ಹೇಳ್ಕೊಡಿ, ಯಾವ ಥರ ನೀವು ಡ್ರೈವ್ ಮಾಡ್ತೀರಾ ಅಂತಲೂ ಕೇಳ್ತೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾವು ಮದುವೆಗೆ ಹೋಗಿದ್ವಲ್ಲ, ಅಲ್ಲಿ ಒಂದೆರಡು ಮೂರು ಫೋಟೋ ಕ್ಲಿಪ್ಪಿಂಗ್ಸನ್ನು ಹಾಕೊಂಡೆ, ಅಂದರೆ ತೆಕ್ಕೊಂಡೆ, ಅದನ್ನು ಹಾಕಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.